Hi, good morning everyone. ನಾನಿವತ್ತು ಕಾಸರಗೋಡಿನ ಎಡನೀರಿನಲ್ಲಿರುವಂತಹ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ಬನ್ನಿ, ನಾವಿವತ್ತು ದೇವಸ್ಥಾನವನ್ನು, ವಿಷ್ಣುಮೂರ್ತಿ ದೇವಸ್ಥಾನ ನೋಡಿಕೊಂಡು ದೇವರ ದರ್ಶನವನ್ನು ಮಾಡ್ಕೊಂಡು ಬರುವ. ಸುತ್ತ ಕೂಡ ಹಚ್ಚ ಹಸುರಿನಿಂದ ಕೂಡಿದೆ. ಹಚ್ಚ ಹಸುರಿನ ಮಧ್ಯೆ ವಿಷ್ಣುಮೂರ್ತಿ ದೇವಸ್ಥಾನ ಇದೆ, ನೀವು ನೋಡ್ಬೋದು. ಇದು ದೇವಸ್ಥಾನದ್ದು ಧ್ವಜಸ್ತಂಭ. ಇದು ಧ್ವಜಸ್ತಂಭ. ಇಲ್ಲಿ ದೇವಸ್ಥಾನದ ಹೊರಭಾಗದಲ್ಲಿ ನಾವು ಮಹಾಗಣಪತಿ ದೇವಸ್ಥಾನ, ನಂದಿ ಹಾಗೂ ನವಗ್ರಹ ಮಂದಿರವನ್ನು ಕೂಡ ನೋಡ್ಬೋದು. ದಶಭುಜಗಳನ್ನು ಹೊಂದಿರುವಂತಹ ಗಣಪತಿ ದೇವರ ಗುಡಿ ಇದು. ಇದು ನವಗ್ರಹ ಮಂದಿರ.